ಮುಳ್ಳು ಸಜ್ಜೆ ಕಸದಿಂದ ಕಂಗಾಲಾದ ರೈತನಿಗೆ ಆತಂಕ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಶಿರನಹಳ್ಳಿ ಗ್ರಾಮದಲ್ಲಿ ರೈತ ಲಕ್ಷ್ಮಣ ತಗಡಿನ ಮನೆಯವರು ಎರಡೆಕರೆ ಜಮೀನಲ್ಲಿ ಬಿತ್ತಿದ ಬೆಳೆಗಿಂತ ಹೆಚ್ಚಾಗಿ ಹೊಲದ ತುಂಬಾ ಬೆಳೆದ ಮುಳ್ಳು ಸಜ್ಜಿ ಕಸದಿಂದ ಕಂಗಾಲಾದ ರೈತ ಒಂದು ತಿಂಗಳ ಹಿಂದೆ ಭೂಮಿಯನ್ನ ಹದ ಮಾಡಿ ಸೂರ್ಯಕಾಂತಿ ಬೀಜ ಬಿತ್ತನೆ ಮಾಡಿದ್ದು. ಆದರೆ ಸೂರ್ಯಕಾಂತಿ ಬೆಳೆಗಿಂತ ಹೊಲದ ತುಂಬಾ ಮುಳ್ಳು ಸಜ್ಜೆ ಕಸ ಬಿತ್ತನೆ ಮಾಡಿದ್ದಾನೆ ಏನೋ ಎಂಬಂತೆ ಕಸ ಬೆಳೆದಿದ್ದು ಬೆಳೆ ಉತ್ತಮ ಇಳುವರಿ ಬರೋದಿಲ್ಲ ಅಂತ ರಂಟೆ ಹೊಡೆದು ಮತ್ತೆ ಗೋವಿನ ಜೋಳ ಬಿತ್ತನೆ ಮಾಡಿದ್ದು. ಈಗಲೂ ಕೂಡ ಗೋವಿನ ಜೋಳ ಬೆಳೆಗಿಂತ ಮುಳ್ಳು ಸಜ್ಜಿ ಕಸ ಹೆಚ್ಚಾಗಿತ್ತು. ರೈತ ಆತಂಕಕ್ಕೆ ಒಳಗಾಗಿದ್ದಾನೆ.
ಲಕ್ಷ್ಮಣ ತಗಡಿಮನೆ ಅಂತೇಳಿ. ನಮ್ಮ ಜಮೀನು ಎರಡು ಎಕರೆ ಎಂಟು ಗುಂಟೆ ಇದೆ. ಇದ್ದು ನಾವೆಲ್ಲ ಅದರ ಅದರಿಂದ ನಾವು ಉಪಜೀವನ ಮಾಡ್ಕೊತ ಬಂದೀವಿ. ಈಗ ನಾವು ಒಂದು ತಿಂಗಳ ಹಿಂದೆ ನಾವು ಅದನ್ನ ಹೊಲ ಎಲ್ಲ ಬದುಕು ಮಾಡಿ ಎಲ್ಲ ಬಿತ್ತನೆ ಮಾಡಿ ನಾವು ಸುರ್ಪಾನ ಹಾಕಿದ್ವಿ. ಸುರ್ಪಾನ ಹಾಕಿದ ಅದು ಏನೋ ಕಸ ಬಂತು, ಮುಳ್ಸಜ್ಜಿ ಅಂತಂದೇಳಿ ಒಂದು ಕಸ ಬಂತು. ಬಂದ ಮೇಲೆ ನಾವು ಏನು ಮಾಡಿದ್ವಿ ಅಂದ್ರೆ ನೆಕ್ಸ್ಟ್ ಅದನ್ನೆಲ್ಲ ಬದುಕು ಕಸ ಅದನ್ನೆಲ್ಲ ಇದು ಮಾಡಿದೆ. ಮತ್ತು ಸಿಕ್ಕಾಪಟ್ಟೆ ಅದು ಕಸ ಆತು. ಕೆಲವು ಮಂದಿ ರೈತರು ಗೊಬ್ಬರ ಗಿಬ್ಬರ ಆಳ ಗೀಳ ಎಲ್ಲ ಅಂದ್ರೂ ಒಂದು ಮೂವತ್ತು ಸಾವಿರ ರೂಪಾಯಿ ಖರ್ಚು ಬಂತು. ಆದರೂ ಕೂಡ ನಾನು ಅದಕ್ಕೆ ಕುಗ್ಗದೆ ಮತ್ತೆ ಒಳ್ಳೆ ಅದನ್ನು ಬದುಕು ಮಾಡಿಸಿ ಮತ್ತೆ ಗೋಂಜಾಳ ಬಿತ್ತಿದೆ. ಹೀಗೆ ಗೋಂಜಾಳ ಬಿತ್ತಿದೆ. ಕೃಷಿ ಇಲಾಖೆರಾತು ಸಂಬಂಧಪಟ್ಟ ಅಧಿಕಾರಿಗಳು ಅದನ್ನು ನಮ್ಮ ಹೊಲಕ್ಕೆ ಬಂದು ಅದನ್ನು ಪರಿಶೀಲನೆ ಮಾಡ್ಬೇಕಂತೇಳಿ ನಾನು ಕೃಷಿ ಇಲಾಖೆರಿಗೆ ಹೇಳಿದೆ. ಹೇಳಿದ್ರು ಆಯ್ತು ರೀ ನೋಡೋಣ ತಡ್ರಿ ಅಂತಂದು ಅಂದ್ರು ಅವರು. ಅದಕ್ಕೆ ಇವತ್ತು ಹನ್ನೊಂದು ದಿವಸ ಆದ್ರೂ ಆ ಅಧಿಕಾರಿಗಳು ಅದಕ್ಕೆ ಬಂದು ಅದಕ್ಕೆ ಏನೇ ಇದನ್ನು ಕೇಳಿಲ್ಲ. ಅದಕ್ಕೆ ನನಗೆ ಭಾಳ ಇದು ಅನ್ಸಕತೈತಿ, ಸಿಕ್ಕಾಪಟ್ಟೆ ಹುಲ್ಲು ಬೆಳೆದೈತಿ. ಅದಕ್ಕೆ ಕೂಡಲೇ ಬಂದು ನನಗೆ ರೈತರಿಗೆ ಅದನ್ನು ಬಂದು ಅದನ್ನ ಕಂಡು ಹಿಡಿಬೇಕಂತೇಳಿ ನಾನು ಈ ಮೂಲಕ ಎಲ್ಲಿ ಸರ, ನಾವೆಲ್ಲ ಬಡವ್ರಿ, ನಮ್ದು ಇರೋದು ಎರಡು ಎಕರೆ ಜಮೀನು, ಅದ್ರ ಒಳಗೆ ನಾವೆಲ್ಲ ಮಾಡ್ಕೊಂಡು ಸಂಸಾರ ಎಲ್ಲ ನಡ್ಸ್ಕೊಂಡು ಹೋಗ್ಬೇಕು. ಅದಕ್ಕೆ ನಮ್ಗೆ ಸಾಕು ಬೇಕಾಗ್ಬಿಡ ಸರ. ಈ ಮತ್ತೆ
ಈಗ ಕಳೆನಾಶಕ ಕೃಷಿ ಇಲಾಖೆಯವ್ರು ಏನು ಮಾಡ್ಬೇಕಂತ ನಮ್ಗೆ?
ಕಳೆನಾಶಕ ಹೊಡೀರಿ ಅಂತಾರೆ ಸರ, ಅದಕ್ಕೆ ಅದು ಮುಂಚೆ ಸಾಯವಲ್ದು ಸರ. ಅದಕ್ಕೆ ಈಗ ಏನು ಮಾಡ್ಬೇಕು, ನಮ್ಗೆ ಯಾವುದು ದಿಕ್ಕ ತಿಳಿದಂಗೆ ಐತೆ ಸರ. ಅದಕ್ಕೆ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನು ಕಂಡು ಹಿಡಿಬೇಕಂತೇಳಿ ನಾನು ಈ ಮೂಲಕ ಎದರ್ಲಿಂದ ಅದು ಎದರ್ಲಿಂದ ಆಗೈತೆ ನಮಗೆ ಗೊತ್ತಾಗಲ್ಲ ಸರ್, ನಮ್ಗೆ ಗೊತ್ತಾಗಲ್ತು ಅದು ಎದರ್ಲಿಂದ ಆಗೈತೆ ಅನ್ನೋದು.
ಸರ, ಎದರ್ಲಿಂತ್ರ ಆಗೈತಿ, ಯಾಕೆ ಬರ್ತೈತಿ? ಏನ್ ಮಣ್ಣಿನ ಪಾಲ್ಟ್ ಏನು ಯಾವ ರೀತಿ ಬಂದೈತೆ ನಿಮ್ಮ ಹೊಲ್ದಾಗೆ?
ಎದರ್ಲಿಂದ ನನಗೆ ಗೊತ್ತಾಗಲ್ಲ ಸರ್. ಈಗ ಬರ್ತಾ ಈಗ ಎರಡು ಸಲ ನಾವು ಅರಸಿ ಇದನ್ನ ಮಾಡಿದ್ರು ಸಿಕ್ಕಾಪಟ್ಟಿ ಬೆಳ್ದ ಸರ್. ಅದು ಎದಕ್ಕೆ ಆಗತ್ತೆ ಅಂತ ಗೊತ್ತಾಗಲ್ಲ.